ಶ್ರೀ ಅರಣ್ಯ ಸಿದ್ದೇಶ್ವರ ಮತ್ತು ಮಲಕಾರಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ. ಕೆರೂರದಲ್ಲಿ ಹಾಗೂ ಯಲ್ಪಾರಟ್ಟಿಯಲ್ಲಿ ಅರಣ್ಯ ಸಿದ್ದೇಶ್ವರ ಮತ್ತು ಮಲಕಾರಿ ಸಿದ್ದೇಶ್ವರ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಐದು ದಿನಗಳ ಕಾಲ ಜರುಗಿದವು. ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಬಹಳ ಭಕ್ತಿ ಪೂರ್ವಕವಾಗಿ ಜಾತ್ರೆ ನಡೆಯಿತು. ಮೊದಲನೇ ದಿನ ಚಮ್ಮಳಿಗೆಯನ್ನು ಗದ್ದುಗೆ ಮನೆಗೆ ತರುವುದು, ಎರಡನೇ ದಿನ ಪಲ್ಲಕ್ಕಿಗೆ ಗದ್ದುಗೆ ಮನೆಯಿಂದ ವಾದ್ಯ ಮೇಳಗಳೊಂದಿಗೆ ಬನಕ್ಕೆ ತರುವುದು, ಅದೇ ದಿನ ಕರಿ ಕಟ್ಟುವುದು, ಮೂರನೇ ದಿನ ಓಡುವ ಷರತ್ತು, ಕುದುರೆ ಷರತ್ತು, ಜನರಲ್ ಸೈಕಲ್ ಷರತ್ತು ಮತ್ತು ಸಂಜೆ ಗೀಗಿ ಪದಗಳು ನಡೆದವು. ನಾಲ್ಕನೆಯ ದಿನ ಒಂದು ಕುದುರೆ ಒಂದು ಎತ್ತುಗಾಡಿ ಷರತ್ತು, ಜೋಡು ಕುದುರೆ ಗಾಡಿ ಷರತ್ತು, ಜೋಡೆತ್ತಿನ ಗಾಡಿ ಷರತ್ತು, ಡೊಳ್ಳಿನ ಪದಗಳು ಮತ್ತು ಭವ್ಯ ದನಗಳ ಪ್ರದರ್ಶನ ನಡೆಯಿತು. ಅದೇ ದಿನ ಶ್ರೀ ಅರಣ್ಯ ಸಿದ್ದೇಶ್ವರ ಕಾಮಗಾರಿ ಮುಂಬೈ ಕಮಿಟಿ ವತಿಯಿಂದ ಲೈಟ್ ಡೆಕೋರೇಷನ್ ಹಾಗೂ ಅನ್ನ ಪ್ರಸಾದ ಸಮರ್ಪಣೆ ನಡೆಯಿತು. ಐದನೇ ದಿನ ಮಹಾ ನೈವೇದ್ಯ ನಡೆಯಿತು ಮತ್ತು ಸೋಮವಾರ ಕೊನೆಯ ದಿನ ಅಂದ್ರೆ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಲ್ವಾಲ್ಕಿ ಭಕ್ತಾದಿಗಳು ಭಂಡಾರದಲ್ಲಿ ಮುಳುಗೆದ್ರು. ಭಕ್ತರು ಬಾಳೆಹಣ್ಣು, ಕಾರಿಕ, ಕೊಬ್ಬರಿ ದೇವರ ಪಲ್ಲಕ್ಕಿಗೆ ಎರಚಿ ತಮ್ಮ ಹರಕೆಯನ್ನ ತೀರಿಸಿಕೊಂಡ್ರು ಹಾಗೂ ಅದೇ ದಿನ ದೇವವಾಣಿ ಮಧ್ಯಾಹ್ನ ಅಭಿಷೇಕ ನಡೆಯಿತು. ಈ ಜಾತ್ರೆಯಲ್ಲಿ ವಿಶೇಷವೇನೆಂದರೆ ಬಹಳ ಶಿಸ್ತಿನಿಂದ ಜನರು ಜಾತ್ರೆಯನ್ನ ಮಾಡ್ತಾರೆ ಮತ್ತು ಮಾಂಸಾಹಾರಿ ಅಂತೂ ನಡೆಯುವುದಿಲ್ಲ ಮತ್ತು ಊರಿನ ಗ್ರಾಮಸ್ಥರು ತಮ್ಮ ಮನೆಗಳಿಗೆ ಬಣ್ಣ ಸುಣ್ಣ ಮಾಡಿ ಶುಚಿಗೊಳಿಸುತ್ತಾರೆ. ಅದೇ ರೀತಿ ದೇವರು ಕೂಡ ಬಂದಂತ ಭಕ್ತಾದಿಗಳಿಗೆ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸುತ್ತಾನೆ. ಅದರಂತೆ ಸಾವಿರಾರು ಜನರು ಶ್ರೀ ಅರಣ್ಯ ಸಿದ್ದೇಶ್ವರ ಮತ್ತು ಮಲಕಾರಿ ಸಿದ್ದೇಶ್ವರ ಜಾತ್ರೆಗೆ ಬಂದು ದೇವರ ಕೃಪೆಗೆ ಪಾತ್ರರಾದರು. ವರದಿಗಾರ ವಿಠಲ್ ಕೋಕಾಟೆ, Pruthvi TV, Athani.
ನೂರ ಐದು ರೂಪಾಯಿ ದೇಣಿಗೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು.
ಯಲ್ಲಪ್ಪ ಆಸರೆ ಸಾರ್ಥಕವಾಗಿ ನೂರು ರೂಪಾಯಿ
ಶ್ರೀಮತಿ ಕುಮಾರ್ ಪ್ರಿಯಾಂಕ ಬಂಡು ನೂರು ರೂಪಾಯಿ ದೇಣಿಗೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು.
ಮಹೇಶ್ ಕಿತ್ತೂರು ನೂರ ಒಂದು ರೂಪಾಯಿ ದೇಣಿಗೆ ಸಲ್ಲಿಸಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಸಂಸ್ಕಾರ ಭಂಡಾರಿ ಕಟ್ಟಡ ಸಾರ್ಥಕವಾಗಿ ಇಪ್ಪತ್ತೊಂದು ರೂಪಾಯಿ ದೇಣಿಗೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು.